ಭಾವನಾತ್ಮಕವಾದ ಒಂದು ಸನ್ನಿವೇಶ. ನೀವೆಲ್ಲ ಪ್ರೌಢರಿದ್ದೀರಿ, ಓದಿರಬೇಕು ನೀವು. ಕಾಪು ಲೀಲಾಧರ ಶೆಟ್ಟಿಯವರ ಬದುಕಿನ ಒಂದು ದುರಂತ ಕಥೆ ನೀವೆಲ್ಲ ಕೇಳಿರ್ತೀರಿ. ನಾನು ಆ ಪುಣ್ಯಾತ್ಮನನ್ನು ಮತ್ತೆ ಮತ್ತೆ ನೆನಪು ಮಾಡಿಕೊಳ್ಳುತ್ತೇನೆ. ಫೇಸ್ಬುಕ್ಕಲ್ಲಿ ಬರೀಬೇಕಿದ್ರೆ ನಮ್ಮ ಸ್ನೇಹಿತ ಪುರುಷೋತ್ತಮ ಅನ್ನುವ ಪತ್ರಕರ್ತ ಅವ್ರು ಬರೀತಾರೆ, ಲೀಲಣ್ಣ ನೀವು ಅಷ್ಟು ದೂರ ಹೋಗಬೇಕಾದಂತಹ ಅಗತ್ಯ ಏನಿತ್ತು, ಅದು ಯಾಕೆ ನೀವು ಅವಸರ ಮಾಡಿದ್ರಿ, ನೀವಿಲ್ಲದೆ ನಮಗೇನು ಗೆಲುವಿಲ್ಲ ಲೀಲಣ್ಣ. ಒಂದು ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ, ಎಲ್ಲಾದರೂ ಸ್ವರ್ಗದಲ್ಲಿ ಒಮ್ಮೆ ಬಾಗಿಲು ತೆಗೆದು ಬಿಟ್ಟರೆ ಒಮ್ಮೆ ಹೀಗೆ ಬಂದು ಮಾತಾಡಿ ಹೋಗ್ತೀರಾ ಅಂತ ಅವ್ರ ಬಗ್ಗೆ ಬರೀತಾನೆ. ನಾನು ಅದನ್ನು ಓದಿದಾಗ ಕಣ್ಣಾಲಿಗಳು ತೇವಗೊಂಡಿದ್ದೆವು. ಯಾಕೆ ಅಂದರೆ ಇಲ್ಲಿಂದ ಹೊರಟು ಹೋದ ಒಬ್ಬ ವ್ಯಕ್ತಿಯನ್ನು ಅವ ಮತ್ತೆ ಮರಳಿ ಬರಬೇಕು ಅಂತ ಹಂಬಲಿಸುವ ಹಾಗೆ ಒಬ್ಬ ವ್ಯಕ್ತಿ ಬದುಕುತ್ತಾನಲ್ಲ, ಆ ಬದುಕು ಶ್ರೇಷ್ಠ ಬದುಕು. ನಾವು ಅವರ ಕಥೆಯನ್ನು ಇಲ್ಲಿ ಉಲ್ಲೇಖಿಸಬೇಕಾದ ಯಾಕೆ ಅಂದರೆ, ನಮ್ಮ ತಾಯಿ ತಂದೆಗಳ ಬಗೆಗೆ ನಾವು ಕೃತಜ್ಞರಾಗಿರಬೇಕಾದದ್ದು ಹೇಗೆ ಅನ್ನೋದನ್ನು ಸೂಚಿಸುವುದಕ್ಕೆ ಆ ಕಥೆ ನಾನು ಹೇಳಬೇಕು. ಲೀಲಾಧರ ಶೆಟ್ಟಿ ದಂಪತಿಗಳಿಗೆ ಮಕ್ಕಳಿರಲಿಲ್ಲ. ಪತ್ರಿಕೆಯಲ್ಲಿ ಒಂದು ವರದಿ ಬಂತು, ಯಾವುದೋ ಒಂದು ಹೆಣ್ಣು ಮಗುವನ್ನು ಕಸದ ಬುಟ್ಟಿಗೆ ಬಿಸಾಕಿದ್ದಾರೆ ಅಂತ. ಈ ಪುಣ್ಯಾತ್ಮ ಆ ಮಗುವನ್ನು ತಂದು ಸಾಕಬೇಕು ಅಂತ ಹೋಗ್ತಾರೆ. ಅಲ್ಲಿ ಹೋದರೆ ಆ ಮಗುವನ್ನು ಯಾರೋ ಪಡ್ಕೊಂಡ್ರು. ಆದರೆ ಒಂದು ಮಗುವನ್ನು ಸಾಕಬೇಕು ಅಂತ ಅವರಿಗೆ ಅಪೇಕ್ಷೆ ಇತ್ತು. ಒಂದು ಮಗುವನ್ನು ಆಯ್ಕೆ ಮಾಡ್ತಾರೆ. ಯಾರೋ ಹೇಳಿದ್ರಂತೆ, ಆ ಮಗುವನ್ನು ಯಾಕೆ ತಗೊಳ್ತೀಯಪ್ಪ, ಆ ಮಗು ಕಪ್ಪಗಿದೆ, ನಾಳ್ದು ಬೆಳೆದು ದೊಡ್ಡವಳಾದಾಗ ಅವಳಿಗೆ ಮದುವೆ ಮಾಡಲಿಕ್ಕೆಲ್ಲ ಕಷ್ಟ ಆಗ್ಬೋದು, ಆ ಕಪ್ಪಿನ ಮಗು ಯಾಕೆ ನಿನಗೆ ಎಂದು. ಲೀಲಾಧರ ಶೆಟ್ಟರು ಕೇಳಿದ್ರಂತೆ, ಬಣ್ಣದಿಂದ ಅಳೀಬೇಡಿ, ಇವತ್ತು ನಾನು ಆ ಮಗುವನ್ನು ಬೇಡ ಅಂದರೆ ಪಾಪ ನಿರ್ಗತಿಕ ಮಗು ಏನಾಗಬೇಕು, ಆ ಮಗುವಿಗೊಂದು ಭವಿಷ್ಯ ಇದೆಯಲ್ಲ ಅನ್ನುವ ಕಾರಣಕ್ಕೆ ಆ ಮಗುವನ್ನು ತಗೊಂಡು ಬಂದು ಸಾಕ್ತಾರವರು. ಎಲ್ಲ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ತಾರೆ. ಆ ಮನುಷ್ಯ ನಾಟಕ ತಂಡ ಕಟ್ಟಿ ತನ್ನ ಸಂಪಾದನೆಯ ಮೂಲಕ ಬಂದ ಪ್ರತಿಯೊಂದು ಪೈಸೆ ಪೈಸೆಯನ್ನು ಕೂಡ ಸ್ವಂತಕ್ಕಾಗಿ ಬಳಸಲಿಲ್ಲ, ಅದನ್ನು ಅವರ ಮನೆಯಂಗಳಕ್ಕೆ ಬಂದು ಕೈ ಚಾಚಿದವರಿಗೆ ಕೊಟ್ಟರು. ಎಲ್ಲೋ ಕಸದ ತೊಟ್ಟಿಗೆ ಬಿಸಾಡಿ ಛಿದ್ರ ಛಿದ್ರವಾಗಿ ಹೋಗಬೇಕಿದ್ದ ಮಗುವನ್ನು ಕರ್ಕೊಂಡು ಬಂದು ಸಾಕಿದ್ರು. ಆ ಮಗಳು ಬೆಳೆದು ನಿಲ್ತಾಳೆ, ದೊಡ್ಡವಳಾಗುತ್ತಾಳೆ, ವಿವೇಕ ಕಳ್ಕೊಂಡು ಇನ್ನು ಯಾವುದೋ ಪ್ರೀತಿ ಪ್ರೇಮ ಅನ್ನುವ ಅಮಲಿಗೊಳಗಾಗಿ ದಾರಿ ತಪ್ಪಿ ನಡೀತಾಳೆ. ಇದನ್ನು ಸಹಿಸಲಾರದಂತಹ ಲೀಲಾಧರ ಶೆಟ್ಟಿ ದಂಪತಿಗಳು ಆತ್ಮಹತ್ಯೆ ಮಾಡಿಕೊಳ್ತಾರೆ. ನಾನು ಯಾಕೆ ಇದನ್ನು ಉಲ್ಲೇಖಿಸ್ತೇನೆ ಅಂದರೆ, ಮಕ್ಕಳೇ, ಒಂದು ಮಗುವನ್ನು ಕರ್ಕೊಂಡು ಬಂದು ಸಾಕಿದವರಿಗೆ ತಮ್ಮ ಮಕ್ಕಳು ದಾರಿ ತಪ್ಪಿದ್ರು ಅಂದಾಗ ಇಷ್ಟು ಆಘಾತವಾಗಬಹುದಾದರೆ, ನಮ್ಮ ಅಪ್ಪ ಅಮ್ಮನನ್ನು ಯೋಚನೆ ಮಾಡಿಯಂತೆ. ಅದೆಷ್ಟು ಕಷ್ಟಪಟ್ಟು ಸಾಕಿ ಸಲಹಿ ಕಣ್ಣಲ್ಲಿ ಕಣ್ಣಿಟ್ಟು ನಮ್ಮನ್ನು ನೋಡಿ ನಮ್ಮ ಭವಿಷ್ಯದ ಬಗ್ಗೆ ದೊಡ್ಡ ಕನಸುಗಳನ್ನು ಇಟ್ಟುಕೊಂಡ ಅಪ್ಪ ಅಮ್ಮ ನಾವೆಲ್ಲಾದರೂ ನಮ್ಮ ವಯಸ್ಸಿನ ಹುಚ್ಚುತನದಿಂದ ದಾರಿ ತಪ್ಪಿದೆವಾದರೆ ಅವರ ಪರಿಸ್ಥಿತಿ ಹೇಗಾಗ್ಬೋದು, ಅವರ ಮನೆಗೆಷ್ಟು ಮನಸ್ಸಿಗೆ ಎಷ್ಟು ನೋವಾಗ್ಬೋದು ಯೋಚನೆ ಮಾಡಿ. ಆದ್ದರಿಂದಲೇ ಸಮಾಜದಲ್ಲಿ ಇಂತಹ ಘಾತುಕ ವ್ಯವಹಾರಗಳು ನಡೀತಾ ಇರಬೇಕಿದ್ರೆ ಮಕ್ಕಳೇ, ಈ ಅಂಗಣದಲ್ಲಿ ಈ ಜಾಗದಲ್ಲಿ ಸೇರಿದ ನಾವು ಆತ್ಮಾವಲೋಕನ ಮಾಡ್ತಾ ಮಾಡ್ತಾ ನಮ್ಮ ದಾರಿಯನ್ನು ಸರಿಯಾದ ದಾರಿಯಲ್ಲಿ ನಡೆಸಿ ನಾಳೆ ಈ ಜ್ಞಾನಸುಧದ ವಿದ್ಯಾರ್ಥಿಗಳು ಹೇಗೆ ಜೀವನ ಮಾಡಿದರು ಅಂತ ಕೇಳಿದರೆ ಅಪ್ಪ ಅಮ್ಮನ ಮಾತು ಮೀರದೆ ತಾವೂ ಸಾಧಕರಾಗಿ ಅಪ್ಪ ಅಮ್ಮನ ಹೆಸರನ್ನು ಜಗತ್ತಿಗೆ ಪರಿಚಯಿಸಿದ ಮಕ್ಕಳಾಗಿ ಬೆಳೆದರು ಅನ್ನುವಂತಹ ಕೀರ್ತಿಯನ್ನು ನಿಮ್ಮ ಬದುಕಿಗೆ, ಈ ಶಾಲೆಗೆ, ನಿಮ್ಮ ಮನೆತನಕ್ಕೆ ತಂದುಕೊಡಬೇಕಾದ ದೊಡ್ಡ ಜವಾಬ್ದಾರಿ ನಿಮ್ಮ ತಲೆಯ ಮೇಲಿದೆ. ಆ ಕಾರಣಕ್ಕಾಗಿ ಜೀವನದ ಪ್ರತಿಯೊಂದು ಹೆಜ್ಜೆಗಳನ್ನು ಎಚ್ಚರಿಕೆಯಿಂದ ಇಡಿ.